Hey guys, welcome back to my YouTube channel.
Upload ಮಾಡ್ತಿದ್ಯಾ?
ಹಾ, ನೋಡೋಣ.
ಈ ವ್ಲಾಗು ನಮ್ಮ ಅಮ್ಮನಿಂದ ಮಾಡ್ತಾ, ಈ ವ್ಲಾಗ್ ನಮ್ಮ ಅಮ್ಮನಿಗೋಸ್ಕರ ನಮ್ಮ ಅಮ್ಮನಿಂದ ಮಾಡ್ತಾ ಇರೋ ವ್ಲಾಗ್ ಅಪ್ಲೋಡ್ ಆದ್ರೆ
ಅದು ಗೊತ್ತಿಲ್ಲ, ಸುಮ್ಮನೆ ವಿಡಿಯೋ ಸ್ಟಾರ್ಟ್ ಮಾಡಿದೀವಿ, ಅದು because of ನಮ್ಮ ಮಮ್ಮಿಯ ಬಲವಂತಕ್ಕೆ.
ನಮ್ಮಮ್ಮ ಹೇಳಿರೋದಕ್ಕೆ. ಸೊ ಇರಮ್ಮ.
ಹಾಯ್, ಇದೇ ಗಾಯ್ಸ್ ವಿಷಯ.
ನನ್ ಚೆನ್ನಾಗಿಲ್ಲ, ಸುಮ್ನೆ ಮಾಡ್ತಾ ಇದ್ದಾರೆ, ಸುಮ್ನೆ ಮಾಡ್ತಾವ್ರೆ.
ಹ್ಮ್ ಹ್ಮ್
ಆಯ್ ಮಾಡಪ್ಪ ವೇದ ಎಲ್ಲರೂ.
ಕಮೆಂಟ್ ಮಾಡಿ.
ಎಲ್ಲಿದ್ದೀರಿ ನಾ ಎಲ್ಲಿದ್ದೀವಿ ನಾವು?
ಮಾಗಡಿ ಜಾತ್ರೆಲಿ ಇದ್ದೀವಿ. ದೊಡ್ಡ.
ಎಸ್ ಗೈಸ್, ನಾವಿವತ್ತು ಮಾಗಡಿ ರಂಗನಾಥ ಸ್ವಾಮಿ ಜಾತ್ರೆಗೆ ಬಂದಿದ್ದೀವಿ. ನಾನೇನು ವಿಡಿಯೋ ಮಾಡಬಾರ್ದು, ಎಲ್ಲಾನು ಮೂಮೆಂಟ್ಸ್ ಎಂಜಾಯ್ ಮಾಡಬೇಕು ಅಂತ ಇದ್ದೆ. ನಮ್ಮ ದೊಡ್ಡಮ್ಮ ಬಿಡ್ತಾ ಇಲ್ಲ, ಮಾಡು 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 ಅಂತ ನನಗೆ ತುಂಬ ಫೋರ್ಸ್ ಮಾಡ್ತಾ ಇರೋ ಕಾರಣ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಈ ವ್ಲಾಗಲ್ಲಿ ಏನೇನಿರುತ್ತೆ ಅಂತ ನೋಡೋಣ.
ಇಲ್ಲ ಬಳಿಯ ಇದೆ.
ಈಗ ನಾವು ದೇವಸ್ಥಾನಕ್ಕೆ ನಡ್ಕೊಂಡು ಜಾತ್ರೆ ನೋಡ್ಕೊಂಡು ಹೋಗ್ತಾ ಇದೀವಿ. ಸೊ
because ನಮ್ ಕಾರ್ ಬಿಡ್ಲಿಲ್ಲ, ಯಾಕಂದ್ರೆ ಫುಲ್ ಟ್ರಾಫಿಕ್.
ಆ ಅಲ್ಲೆಲ್ಲ ಫುಲ್ ಬ್ಯಾರಿಕೇಡ್ಸ್ ಹಾಕ್ಬಿಟ್ಟಿದ್ದಾರೆ, ಯಾವ ಕಾರ್ಗಳನ್ನು ಒಳಗಡೆ ಬಿಡ್ತಾ ಇಲ್ಲ.
ಹಾ, ಅಂಡ್ ಏನಂದ್ರೆ ಇಲ್ಲಿ ಬರ್ತಾ ಫುಲ್ ಪ್ರಸಾದ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ
ಹಂಗಾಗಿ ಎಲ್ಲ ಕಡೆ ಪಾನ್ಕ, ಮಜ್ಜಿಗೆ, ಪ್ರಸಾದ, ಟಿಫನ್, ಊಟ ಏನೇನ್ ಬೇಕು.
ಸಾಕ್. ಹಾ, ಆಮೇಲೆ ಇದು ಬಾವಿ ನೀರ್ ಕುಡಿದ್ವಲ್ಲ, ಅದು ಅದು ಚೆನ್ನಾಗಿತ್ತು actually.
ಹಾ, ಚೆನ್ನಾಗಿದೆ ಗೈಸ್, ತುಂಬಾ ಚೆನ್ನಾಗಿದೆ.
It's like filter water ತರ ಇತ್ತು.
ತುಂಬಾ ಕಡೆಯಿಂದ ಜನ ಬರ್ತಾರೆ ಮಾಗಡಿ ಜಾತ್ರೆ ನೋಡಕ್ಕೆ, ಅಷ್ಟು ಫೇಮಸ್ ಜಾತ್ರೆ ಇದು.
ಫೇಮಸ್ ಜಾತ್ರೆ ಇದು.
ಸೊ ನಾನು ಅಷ್ಟು ಫೇಮಸ್ ಜಾತ್ರೆನ ನಿಮಗೆ ಫೋನಲ್ಲಿ ತೋರಿಸ್ತಾ ಇದ್ದೀನಿ.
ನಿಮ್ ಸಬ್ಸ್ಕ್ರೈಬರ್ಸ್ ಪುಣ್ಯ ಮಾಡಿದ್ದಾರೆ.
ಅದಕ್ಕೆ ನೀವು ಅದಕ್ಕೆ ನೀವು
ಅವ್ರ ಮೈಂಡ್ ವಾಯ್ಸ್ ಇವಳು ತಾಯಿ ಗುಣ.
ಅದಕ್ಕೆ ನೀವು ಏನ್ ಮಾಡ್ಬೇಕು ಅಂದ್ರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು.
ಆಮೇಲೆ ಶೇರ್ ಮಾಡಿ, ಸೊ ರೀಚ್ ಜಾಸ್ತಿ ಆಗುತ್ತೆ.
ನೋಡಿ ಗಾಯ್ಸ್, ಇಲ್ಲಿ ಪಾಪ ಪಾಪ ಈ ಕಡೆ ನೋಡು, ಈ ಕಡೆ ನೋಡು.
ಹಾಯ್ ಮಾಡು,
ನೋಡಿ ಹೆಂಗೆ ನಮ್ ಪಾಪು ಸ್ಪೆಕ್ಸ್ ಎಲ್ಲ ಸೂಪರ್ ತಾನೆ. ಪಾಪ ಹಾಯ್ ಮಾಡು ಪಾಪ, ಚಿನ್ನಿ ಪಾಪ, ವೇದು ಹಾಯ್ ಮಾಡು.
ಹಾಯ್ ಮಾಡು ವೇದು, ವಿಡಿಯೋಗೆ ಹಾಯ್ ಮಾಡು.
ವೇದು ಇಲ್ಲಿ, ವೇದು ಹಾಯ್.
Hello hi.
ಸ್ವಲ್ಪ ಅಲ್ಲಿ ವಿಡಿಯೋ ಮಾಡ್ತಾ ತಿನ್ನೋ ಕೊಡ್ತಾ ಇರೋದು.
ನಾನ್ ತಿನ್ನಲ್ಲ ಲತಾ, ತಿನ್ನಲೇ, ನಾನ್ ತಿನ್ನಲ್ಲ. ಹ್ಮ್ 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 ಗೈಸ್ ಅಲ್ಲಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅದು ಗೊಂಬೆಗಳು, ಕ್ಯೂಟ್ ಅಲ್ಲ. ಬೇಕಮ್ಮ ನೋಡಿ ಗೈಸ್,
ಅದು ಈ ಕಲರ್ ಬೇರೆ
ಗೊಂಬೆ ಮನೆಗೆ ಹೋಗೋಕ್
ಆಲೆ
ಸಿಗ್ತೈತೆ ಅವನಿಗೆ.
ತಗೋಣ.
ಗೊಂಬೆ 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 ಅಂತ ನೋಡಿ ಕೇಳ್ತಾನೆ ಅವನೇ.
ಮಗ ಜಾಕೆ ಕೈ ಬಿಟ್ಬಿಟ್ಟಾನು ಕೈ ಇಟ್ಕೊಳಕ ಬ್ಯಾಗಲ್ಲಿ.
ಪಾಪ ಅಲ್ಲೆಲ್ಲ ಗಾಡಿಗಳು ಬಂದ್ಬಿಡ್ತಾವ, ಬಾ ಬಾ, ಗಾಡಿಗಳು ಬಂದ್ಬಿಡ್ತಾವ ಮಗ್ನೆ. ನಾವು ಹಿಂಗೆ ಆಡ್ತಾ ಇದ್ದೋ ಚಿಕ್ಕ ವಯಸ್ಸಲ್ಲಿ, ಗೊಂಬೆ ಗೊಂಬೆ ಅಂತ. ಗೈಸ್ ಆಗ್ಲೇ ಒಂದ್ ತೆಗಸ್ಕೊಂಡ್ಬಿಟ್ಟ, ಇನ್ನ ಇವಾಗ ಬರ್ತಾ ಇದೀವಿ, ಅವಾಗ್ಲೇ ತಗ್ಸ್ಕೊಂಡವನೆ. ಕಿಲಾಡಿ ಕಿಲಾಡಿ ಕಜಾನ್. ನಮ್ಮಮ್ಮ ನಮ್ಗಾದ್ರೆ ಏನು ಕೊಡ್ಸಲ್ಲ, ಅವ್ನ್ ಕೇಳಿದ್ರೆ ಕೊಡ್ಸ್ಬಿಡ್ತಾರೆ. ಇಲ್ಲೇ ಎಷ್ಟ್ ಜನ ನಡ್ಕೊಂಡ್ ಹೋಗ್ತಾರೆ ಗೈಸ್. ಇನ್ನ ಒಂದ್ ಕಿಲೋಮೀಟರ್ ಮೇಲಿದೆ ದೇವಸ್ಥಾನ, ಅಲ್ಲೆಷ್ಟು ಜನ ಇರ್ಬೋದು ಲೆಕ್ಕ ಹಾಕೊಳ್ಳಿ. ಫುಲ್ ಗುಂಪು ಗುಂಪೇ ಹೋಗ್ತಾ ಇದೆ ನಡ್ಕೊಂಡು. ಗೈಸ್ ಫೈನಲಿ ತೇರ್ ಕಾಣ್ತಾ ಇದೆ. ಅಯ್ಯೋ, umbrella lady.
ಯಾರು?
ಆ ಹತ್ರ ಹೋಗಿ ತೋರಿಸ್ತೀನಿ ರೀ. ನಾ ಇಷ್ಟು ದೂರ ಹೋಗ್ಬೇಕು ನಾನು.
ಕಳ್ಕೊಂಡಲ್ಲಿ ಅದರ ಅಲ್ಬೇಡಿ ದಯಮಾಡಿ. ಅನುಮಾನಾಸ್ಪದ ಮಹಿಳೆಯರು ಅಥವಾ ಸ್ಥಳೀಯರು ಕಂಡು ಬಂದಲ್ಲಿ ಕೂಡಲೇ ಹತ್ತಿರ ಇರುವಂತಹ
ಜಾತ್ರೆಗೆ ಬರೋದೇ ಒಂದ್ ಫೀಲ್ಸು ಗೈಸ್.
ಬರೀ ಕಳ್ಳಿಯರು ಕಳ್ಳಿಯರು ಅಂತಿದ್ದಾರೆ, ಕಳ್ಳರು ಅಂತಾನೆ ಅಂತ ಇಲ್ಲ.
ಪೊಲೀಸರಿಗೆ ಮಾಹಿತಿಯನ್ನ ನೀಡಿ. ಇದು ಮಾಗಡಿ ಪೊಲೀಸ್ ಠಾಣಾ ಪ್ರಕಟಣೆ. ದಯಮಾಡಿ ಎಲ್ಲಾ ಮಹಿಳಾ ಭಕ್ತಾದಿಗಳು ತಮ್ಮ ಆಭರಣಗಳ ಮೇಲೆ ಹೆಚ್ಚಿನ
ಗೈಸ್ ಲಿಟ್ರಲಿ ನಿಂತ್ಕೊಂಡ್ರೆ ಅವರೇ ತಳ್ಕೊಂಡು ಹೋಗ್ತವ್ರೆ. ಇಲ್ಲಿ ಅಷ್ಟು ಜಾಗ ಇಲ್ಲ ಇಲ್ಲಿ. ಹಿಂಗ್ ಮಾಡೋಣ
ಎಲ್ಲ ಒಟ್ಟಿಗೆ ಎಲ್ಲ ಒಟ್ಟಿಗೆ ಬರ್ರಿ ಒಬ್ಬರು.
ನೋಡಿ, ಇದು ಜಾತ್ರೆಯ ಪರಿಸ್ಥಿತಿ
ಸೆಂಟರ್ ಬಿಟ್ಟು
ಶೆಕೆ ಆಗ್ತಾ ಇದೆ ಆಗ್ಲೇ.
ತಾತ ಮಾಡಿತಾರ ನೋಡ್, ನಂಗೆ ಜಾಗನೇ ಬಿಟ್ಟಿಲ್ಲ ಅಂತ. ಮಾರಮ್ಮನ್ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು ಇಲ್ಲಿ.
ಗೈಸ್. ಸಖತ್ ಶೆಕೆ ಆಗ್ತಾ ಇದೆ. ನಮ್ ಪಾಪು ಬೇರೆ ಪಾಪ ನಿದ್ದೆ ಬಂದ್ಬಿಟ್ಟಿದೆ ಗೈಸ್.
ನಡೀರ ಅಮ್ಮ, ನಡೀರಿ
ಅದಕ್ಕೆ
ಇಲ್ಲೇ ಹೋಗಿ ಅಲ್ಲಿ ಜಾಗನೇ ಇಲ್ಲ ಇಲ್ಲಿ.
ಅಕ್ಕ. ಬಾಳೆಹಣ್ಣು ಎಸ್ಬಿಟ್ಟ.
ಅಮ್ಮ ನಾನ್ ಎಸಿತೀನಿ.
ಆಯ್ತಾಯ್ತು.
ಫುಲ್ ಶೆಕೆ ಆಗ್ತಾ ಇದೆ, ಆದ್ರೂ ಬ್ಲಾಗ್ ಮಾಡ್ತಾ ಇದೀನಿ.
ದೊಡ್ಡಮ್ಮರ್ ಬರ್ತಾವ್ರೆ ನೋಡು.
ಮಕ್ಳು ಜಾತ್ರೆ ಬರೋದ್ ಬರೋದೇನಕ್ಕೆ?
ಇಲ್ಲೇ ಕೂತ್ಕೊಂಡಿರ್ಲಿಲ್ಲ ಆರಾಮ್ ತಣ್ಣಗೈತೆ.
ಆಟ ಸಾಮಾನಿಗೆ ಹಾ ತಾನೇ.
ಹೇಳಂಗಂತ
ನೋಡಿ ಆಗ್ಲೇ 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 ತಗಸ್ಕೊಂಬಿಟ್ಟವನೆ ಇವನು.
ಹೂನು. ಅಯ್ಯೋ, ಏನ್ ಅಲ್ಲಿನ ಪ್ರಾಣ ತಕೊಂಬಂದ್ಬಿಟ್ಟ.
ಅಲ್ಲೊಬ್ಬ ತಗ್ಸ್ಕೊಂಡ್ ಕೂತವನೆ. ಹೆಂಗ್ ನೋಡ್ತಾವ್ ನೋಡ್ರಿ. ನಮ್ ಚಿಕ್ಕಿ ಯಾಕೆ ಇಲ್ಲೋಳಲ್ಲ ಅಂತ. ಸೊ ಗಾಯ್ಸ್ ಅಲ್ಲಿ ಇದ್ರಲ್ಲೆಲ್ಲ ಹೊಡಿತಾ ಇದಾರಲ್ಲ, ಆ ಏನು ಬಾಳೆಹಣ್ಣಲ್ಲೆಲ್ಲ ಹೊಡಿತಾ ಇದಾರಲ್ಲ, ಅದೆಲ್ಲ ಬಂದ್ ತಲೆಗೆ ಬೀಳ್ತಾ ಇದೆ. ಅದಕ್ಕೆ ನಾವು ಬಂದ್ಬಿಟ್ಟು ಸೈಡಲ್ಲಿ ಕೂತ್ಕೊಂಡಿದೀವಿ.
ಬಾಯ್ ಯಶು, ಹೋಗೋಣ. ನೆಳ್ಳಿದೆ, ಬಿಸ್ಲಿಲ್ಲ, ನೆಳ್ಳಿದೆ.
ಏ ಬಿಸ್ಲು ಐತೆ ಅಲ್ಲಿ ನೋಡಲ್ಲಿ. ಇಲ್ಲಿಲ್ಲ ಅಷ್ಟೇ ಬಿಸ್ಲಿಲ್ವಾ ತಾತ?
ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ.
ಏನೆಲ್ಲ ಕರ್ಗಿದ್ರಿರ್ಲಿ.
ಇನ್ನೂ ತೇರ್ ಎಳಿಯಕ್ಕೂ ಶುರು ಮಾಡಿಲ್ಲ ಗೈಸ್, ಆಗ್ಲೇ ಒಂದ್ ಗಂಟೆ ಆಯ್ತು.
ಅಮ್ಮ ನಾನು
ಮೇಲೆ ಎಸಿಬೇಕು.
ಸೊ ಅದಕ್ಕೆ ಸುಮ್ನೆ ಇಲ್ಲಿ ಕೂತ್
ಇದು ಫುಲ್ ಒಂದೇ ಎಸೆದಾ?
ಹಾ ಹಂಗೆ.
ಫುಲ್ ಜನ ಗೈಸ್ ಅಲ್ಲೆಲ್ಲ. ಇವಾಗ ತೇರ್ ಮೂವ್ ಮಾಡಕ್ಕೆ ಆ ನೋಡ್ತಾ ಇದ್ದಾರೆ.
ಗೈಸ್ ಮೂವ್ ಆಗ್ತಿದೆ ಗೈಸ್. ಸೊ ಗೈಸ್, ಇವಾಗ ಇದೇ ರೋಡಲ್ಲಿ ಬರುತ್ತೆ ದೇವ್ರು, ಅದಕ್ಕೆ ಕಾಯ್ತಾ ಇದೀವಿ ಎಲ್ರು. ಫುಲ್ ಜನ ಈ ರೋಡಲ್ಲಿ. ಸೊ ಗೈಸ್, ನಾವ್ ಇವಾಗ ಇಲ್ಲಿ ಒಂದ್ ಮನೆ ಮೇಲೆ ನಿಂತ್ಕೊಂಡು ನೋಡಕ್ಕೆ ಕಾಯ್ತಾ ಇದೀವಿ. ನೋಡಿ ಹಿಂಗಿದೆ ಜನ ಅಲ್ಲಿ.
ಜನ ಅಲ್ಲಿ ಅಲ್ಲಿ ಝೂಮ್ ಕಾಣಿಸುತ್ತೆ ಅನ್ಸುತ್ತೆ ತೇರು ಇದೆ.
ಈ ಮರ ಅಡ್ಡ ಇದೆ, ಅಲ್ಲಿದೆ ತೇರು. ಸೊ ನಾವ್ ಅದು ಬರಕ್ಕೆ ಕಾಯ್ತಾ ಇದೀವಿ.
ಸಖತ್ ಬಿಸಿಲಿದೆ.
ಎಬ್ಬಿ ಕೆಳಗಡೆ ಹೋಗ್ಬಿಟ್ರೆ ಅಂತೂ ಹಿಂಡ್ ಬಿಡ್ತಾರೆ ನಮ್ನ ಹಾಕೊಂಡು.
ಓ, ನಾನ್ ಹೋಗ್ಬಿಟ್ಟು ಪಚಡಿ ಆಗ್ ಬಂದೆ, ಯಾಕಾದ್ರೂ ಹೋದ್ನು ಅನ್ನಿಸ್ತು.
ಅದಕ್ಕೆ ಇಲ್ಲಿ ಮೇಲ್ ಬಂದ್ ನಿಂತ್ಕೊಂಡ್ಬಿಟ್ಟಿದೀವಿ, ಆರಾಮಾಗಿ ನೋಡೋಣ ಅಂತ.
ಸೇಫರ್ ಸೈಡ್ ಇದು. ಜನ ನೋಡಿ ಹೆಂಗ್ ಕಾಣಿಸ್ತಾ ಇದಾರೆ.
ನಮ್ಮ ಪರಿಸ್ಥಿತಿ ಈ ಬಿಸಿಲಲ್ಲಿ ಬಂದಿರೋದಕ್ಕೆ
ಯಾಕಾದ್ರೂ ಬಂದಿದೀವೋ ಅಂತ ಅನ್ನಿಸ್ತಾ ಇದೆ ನನಗೆ ಆನೆಸ್ಟ್ ಆಗಿ.
ಅಲ್ವಾ? ಒನ್ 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 ಟೈಮಲ್ಲಿ ಅನ್ಸುತ್ತೆ, ಬಟ್ ದೇವ್ರನ್ನ ನೋಡಿದಾಗ ಖುಷಿ ಆಗುತ್ತೆ. ಗೈಸ್, ಮೂಮೆಂಟ್ ನೋಡಿ ಗೈಸ್, ಆ ಮೂಮೆಂಟ್ ನೋಡಿ ಹೆಂಗೆ ಹೆಂಗೆ
ಹೆಂಗ್ ತಳ್ಳಾಡ್ಬಿಟ್ರು ಯಪ್ಪ. ಇಲ್ಲಿ ಅಲ್ಲಿ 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 ಹೆಂಗ್ ತಳ್ಳಾಡ್ತವ್ರು ಯಪ್ಪ.
ಎಂತ ಚಂದ. ವಾ,
ಎಲ್ಲ ಹುಡ್ಗುರೇ ಇದಾರೆ, ಹುಡ್ಗಿರ್ ಯಾರು ಹೋಗಿಲ್ಲ ತೇರೆಳಿಯ. ಯಪ್ಪ ಯಪ್ಪ, ಅಲ್ಲಿ ಇಲ್ಲಿ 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 ಇಲ್ಲಿ.
ಇಲ್ಲಿ ಎಳಿಬೇಕಾದ್ರೆ ಒಂದ್ ಮೂಮೆಂಟ್ ಆಗುತ್ತೆ ನೋಡಿ ಗೈಸ್, ಅದ್ ಹೆಂಗಿರುತ್ತೆ ನೋಡಿ.
ಪಾಪ ಅಜ್ಜಿ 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 ಆಕ್ಚುಲಿ ಈ ಕಡೆ ಬಂದ್
ನೋಡಿ ಗೈಸ್, ಇದು ನಿಜವಾದ ಏನಂತಾರೆ
ಪ್ರೀತಿ ಪ್ರೀತಿ ಭಕ್ತಿ.
ಪ್ರೀತಿ ಭಕ್ತಿ ಎಲ್ಲ. ಎಷ್ಟು ವಯಸ್ಸಾಗಿರೋರು ಹೋಗಿ ಎಳಿತಾ ಇದಾರೆ ನೋಡಿ.
ನೀನು ಇದ್ಯಾ ವಿಡಿಯೋ ಮಾಡ್ಕೊಂಡು?
ಸೊ ಗೈಸ್, ಇವಾಗ ನಾವು ಹೋಗೋಣ ಎಳಿಯಕ್ಕೆ,
ಬಟ್ ಆದ್ರೆ ಏನ್ ಭಯ ಅಂದ್ರೆ ಪಕ್ಕ ತಳ್ಳಾಡ್ಬಿಡ್ತಾರೆ, ಬಿಡೋಗ್ತೀವಿ ಅನ್ನೋ ಭಯ.
ಹೋಗೋಣ ಬಾ ಲತಾ. ಈಗ
ಅದೆಲ್ಲ ಪುಣ್ಯ ಅಂತ ಇವಳೇ ಹೇಳ್ತಾ ಇದ್ದಾಳೆ, ಸೊ ಹೋಗ್ಬೇಕು ಅಂತ ಅದಕ್ಕೆ ಅನ್ನಿಸ್ತಿದೆ. ಇವಳು ಏನ್ ಹೇಳಿದ್ರು ನಾನು ನಂಬ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಇವಳಿಗೆಲ್ಲ ಗೊತ್ತು ಅಂತ ನಾನ್ ಫುಲ್ ನಂಬ್ಕೊಂಡ್ಬಿಡ್ತೀನಿ.
ಈಗ
ಒಂದೊಂದ್ಸತಿ ಬಕ್ರ ಮಾಡ್ಬಿಡ್ತಾಳೆ ಈ ತರ ವಿಚಾರದಲ್ಲಿ.
ಇವಾಗ ಇದು ಇಲ್ಲಿದೆ ಅಲ್ವಾ, ಒಂದ್ ನೀಟಾಗಿ ಒಂದ್ ವ್ಯೂ ತಗೊಂಡ್ಬಿಟ್ಟು ಕೆಳಗಡೆ ಹೋಗ್ತೀವಿ ಎಳಿಯಕ್ಕೆ. ನಾವ್ ಎಳೆಯೋದು ಅದು ಮ್ಯಾಟ್ರೇ ಆಗಲ್ಲ ನಿಜ, ಬಟ್ ನಮ್ ಖುಷಿ ಅಷ್ಟೇ. ಬನ್ನಿ ಈಗ ಕೆಳಗಿನ ವ್ಯೂನ ತೋರಿಸ್ತೀನಿ ಗೈಸ್. ನೋಡಿ ಕೆಳಗಿನ ವ್ಯೂ
ಗೋವಿಂದ
ಇದೇ ತೇರು.
ಕಲ್ಲೆಲ್ಲ ಇದೆ.
ಅಂಕಲ್ ಆಫ್ ಮಾಡ್ತೀನಿ, ಅಂಕಲ್ ಆಫ್ ಮಾಡ್ತೀನಿ.
ಅಲ್ಲ ಅವಳೆ ನೀನು ಹಂಗೆ ಬಂದ್ಬಿಟ್ಟೆ.
ಸೊ ಗೈಸ್, ಈಗ ಕರೆಕ್ಟ್ ಆಗಿ ಸ್ವಾಮಿ
ಬರ್ರಿ ಬರ್ರಿ.
ಬೆಳಗ್ಗೆಯಿಂದ ನಿದ್ದೆನೆ ಮಾಡಿಲ್ಲ, ಇವಾಗ ಪಾಚಂಡು.
ಇಲ್ಲೇ ಊರಲ್ಲಿ
ಯಾರಿದ್ರಂತೆ ಅವ್ರ ಅಜ್ಜಿ ತಾತ?
ಅವ್ರ ಅವ್ರ ಊರಿಂದ ಇಲ್ಲಿ ಬರೋದು ಸ್ಕೂಲ್ಗೆ.
ಹ್ಮ್
ಆಮೇಲೆ ಮೊಸರು ಮಾರಕ್ಕೆ, ಹಾಲ್ ಮಾರಕ್ಕೆ.
ಚಿಕ್ಕಿ ಮೇಲೆ ಕಾಲ್ ಹಾಕೊಂಡವನೆ, ನನ್ನ ಮೇಲೆ ತಲೆ
ರಾಮರ ಬೀದಿ ಅಲ್ವಾ,
ತಲೆ ಹಾಕೊಂಡಿದ್ದೆ.
ಹಾಕೊಂಡವನೆ, ಪಾಚಂಡವನೆ.
ಅವರೆಲ್ಲ ಏನು ಬೆಳ್ಕಂತಿರ್ಲಿಲ್ವಲ್ಲ ಅವ್ರಿಗೆ ಮಾರೋದು.
ನೋಡ್ರಿ, ಇದೊಂದು ಕೊಡ್ಸ್ಕೊಂಡ ಫಿಶು.
ಮಡಿಕೇರಿ ಇನ್ನೂರ ಇಪ್ಪತ್ನಾಲ್ಕು ಕಿಲೋಮೀಟ್ರು ಪಟ್ಬಿಡಣ.
ಬನ್ನಿ.
ಗೈಸ್, ಇವನಿಗೆ ಏನು ಕಂಡಿದ್ದೆಲ್ಲ ಬೇಕು. ಎಷ್ಟಾಟ ಸಾಮಾನ್ ತಗೊಂಡ್ರು ಇನ್ನ ಬೇಕು ಇನ್ನ ಬೇಕು ಅಂತ ನೋಡಿದ್ದೆಲ್ಲ ಕೇಳ್ತವನೆ.
ಹ್ಮ್
ಇವಾಗ ನಾವು ತೇರ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದೀವಿ guys. That's it for this vlog. Hope so ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ. ಇವನಿಗೆ ಬಲೂನ್ ಬೇಕು. Bye guys, like, share, comment and subscribe to my channel. Bye bye. ಅಮ್ಮ ಇಲ್ಲಿ ಬಾಯ್ ಮಾಡ್ಬಿಡು, ಕೊಡಿಸ್ತೀನಿ.
ಬಾಯ್.
ಅದಕ್ಕೆ ಬಾಯ್ ಮಾಡಿ ಕೊಡಿಸ್ತೀನಿ. ಬಾಯ್ ಬಾಯ್ ಮಾಡು, ಕೊಡಿಸ್ತೀನಿ ಮಾಡು. ಬಾಯ್. ನೋಡಿ ಗಾಯ್ಸ್, ಏನ್ ನಾಟಕ ಆಡ್ತಾನೆ ನೋಡಿ.
ಎಷ್ಟೆಲ್ಲ ಕೊಡ್ಸಿದೀವಿ ಅವನಿಗೆ, ಗನ್ನೆಲ್ಲ ಕೊಡ್ಸಿದೀವಿ. ಶೂಟ್ ಮಾಡ್ಬಿಡಪ್ಪ ನೀನು.
ಇನ್ನೊಂದ್ ತಗೊಂಡೊಂದ್ ಕ್ಯಾಮ್ರಾ
ಹಾ, ಕ್ಯಾಮ್ರಾ ತಗೊಂಡಿದ್ದಾನೆ.
ಆದ್ರೂ ಅವ್ನು ನಂದೇ.
ಆದ್ರೆ ನೀನ್ ಅದ್ರಲ್ಲಿ ಬ್ಲಾಗ್ ಮಾಡಕ್ ಆಗಲ್ಲ. ಓಕೆ, ಬಾಯ್ ಬಾಯ್ ಮಾಡು ಪಿಳ್ಕೊ.
ಬಾಯ್ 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 ಮಾಡು ಚಿನ್ನಿ, bye.
Last last time bye bye.